أعوذ بالله من الشيطان الرجيم. بسم الله الرحمن الرحيم. ಪವಿತ್ರ ಪ್ರವಾದಿ ಸಯ್ಯದನಾ ವ ಮೌಲಾನಾ ಹಜರತ್ ಅಕ್ದಸ್ ಮುಹಮ್ಮದುರ್ ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವ ಅಲೈಹಿ ವಸಲ್ಲಮರ ಪ್ರವಾದನ ಪ್ರಕಾರ ಹದಿನಾಲ್ಕನೇ ಶತಮಾನದ ಮುಜದ್ದಿದ್ ಮತ್ತು ಮಹದಿ ಮಸೀಹ್ ಆಗಿ ಅಲ್ಲಾಹನಿಂದ ನಿಯುಕ್ತರಾದ ಹಜರತ್ ಮಿರ್ಜಾ ಗುಲಾಂ ಅಹಮದ್ ಕಾದಿಯಾನಿ ಅಲೈಹಿಸ್ಸಲಾತು ವಸ್ಸಲಾಮರು ಸಾವಿರದ ಒಂಬೈನೂರ ಎರಡನೇ ಇಸ್ವಿ ಅಕ್ಟೋಬರ್ ಐದರಂದು ಕಿಶ್ತಿ ನೂಹ್ ಎಂಬ ಗ್ರಂಥ ರಚಿಸಿದರು. ಸಾವಿರದ ಎಂಟುನೂರ ತೊಂಬತ್ತೆಂಟು ಫೆಬ್ರವರಿ ಆರರಂದು ಆ ಮಹಾತ್ಮರು ಒಂದು ಸ್ವಪ್ನ ಕಂಡರು. ಅಲ್ಲಾಹನ ದೂತರು ಮಲಾಯಿಕ್ ಪಂಜಾಬಿನ ವಿವಿಧ ಕಡೆಗಳಲ್ಲಿ ಕಪ್ಪು ಬಣ್ಣದ ಗಿಡಗಳನ್ನು ನೆಡುತ್ತಿದ್ದಾರೆ ನೆಡುತ್ತಿದ್ದಾರೆ. ಕಡಿಮೆ ಎತ್ತರದ ಆ ಮರಗಳು ಅತ್ಯಂತ ವಿರೂಪವೂ ಕಪ್ಪು ಬಣ್ಣದ್ದು ಭಯಾನಕವೂ ಆಗಿದ್ದವು. ಆ ಮಹಾತ್ಮರು ಹೇಳುತ್ತಾರೆ, ಆ ಗಿಡಗಳನ್ನು ನೆಡುವವರೊಡನೆ ಈ ಮರಗಳು ಏನು ಎಂದು ಕೇಳಿದಾಗ ಅವರು ಸಮೀಪ ಕಾಲದಲ್ಲಿ ಈ ರಾಜ್ಯದಲ್ಲಿ ಹರಡಲಿರುವ ಪ್ಲೇಗಿನ ಮರಗಳು ಎಂದು ಉತ್ತರ ನೀಡಿದರು. ಅವರು ಮುಂದುವರೆದರು, ಹೇಳುತ್ತಾರೆ, ನನಗೆ ಇದಕ್ಕಿಂತ ಮುಂಚೆಯೂ ಪ್ಲೇಗ್ ಹರಡುವ ಬಗ್ಗೆ ದಿವ್ಯಾರಿವು ಲಭಿಸಿತ್ತು. ಇನ್ನಲ್ಲಾಹ ಲಾ ಯುಗಯ್ಯಿರು ಮಾ ಬಿಕೌಮಿನ್ ಹತ್ತಾ ಯುಗಯ್ಯಿರು ಮಾ ಬಿ ಅನ್ಫುಸಿಹಿಂ ಇನ್ನಹು ಆವಲ್ ಕರ್ಯ. ತದ್ಕಿರ ಪುಟ ಮುನ್ನೂರ ಹತ್ತೊಂಬತ್ತು. ಈ ಪ್ರವಾದನ ಪ್ರಕಾರ ಪಂಜಾಬ್ನಲ್ಲಿ ಪ್ಲೇಗ್ ಹಬ್ಬಿತು. ಸಾವಿರದ ಒಂಬೈನೂರ ಎರಡು ಅಕ್ಟೋಬರ್ ತಿಂಗಳಲ್ಲಿ ಪ್ಲೇಗ್ ಉಲ್ಬಣಿಸಿದಾಗ ಪಂಜಾಬ್ ಸರ್ಕಾರ ಪ್ರತಿರೋಧ ಚುಚ್ಚುಮದ್ದಿನ ವಿಶಾಲವಾದ ಯೋಜನೆ ಯೋಜನೆ ಆರಂಭಿಸಿತು. ಭಾಷಣ ಮತ್ತು ಬರವಣಿಗೆಗಳ ಮೂಲಕ ಕಡ್ಡಾಯವಾಗಿಯೂ ಪ್ರತಿಯೊಬ್ಬರೂ ಚುಚ್ಚುಮದ್ದು ಪಡೆಯಬೇಕೆಂದು ಪ್ರಕಟಿಸಿತು. ಆದರೆ ಮಹದಿ ಮಸೀಹಿ ಅಲಹಿಸ್ಸಲಾಮರು ಪ್ರತಿರೋಧ ಚುಚ್ಚುಮದ್ದು ಪಡೆಯಲು ಸಿದ್ಧರಾಗದೆ ಅಕ್ಟೋಬರ್ ಐದನೇ ದಿನಾಂಕ ಕಿಶ್ತಿ ನೂಹ್ ಎಂಬ ಪುಸ್ತಕ ಪ್ರಕಟಿಸಿದರು. ಅದೇ ಸಮಯದಲ್ಲಿ ಅವರು ಸರಕಾರದ ಪ್ರತಿರೋಧ ಚುಚ್ಚುಮದ್ದನ್ನು ಅನುಮೋದಿಸಿ ಹೀಗೆ ಬರೆದರು: ವಾಸ್ತವಿಕವಾಗಿ ಈ ಸತ್ಕರ್ಮವನ್ನು ಕೃತಜ್ಞತಾಪೂರ್ವಕ ಸ್ವಾಗತಿಸಬೇಕಾದದ್ದು ಬುದ್ಧಿಜೀವಿಗಳಾದ ಪೌರರ ಕರ್ತವ್ಯವಾಗಿದೆ. ನನ್ನ ಕುರಿತು ಹೇಳುವುದಾದರೆ, ದೈವಿಕವಾದ ಒಂದು ತಡೆ ಇಲ್ಲದಿರುತ್ತಿದ್ದರೆ ಪ್ರಜೆಗಳಲ್ಲಿ ಎಲ್ಲರಿಗಿಂತ ಮುಂಚೆ ಚುಚ್ಚುಮದ್ದು ಪಡೆಯುವವನು ನಾನಾಗಿರುತ್ತಿದ್ದೆ. ಆ ದೈವಿಕ ತಡೆ ಇದಾಗಿದೆ. ಈ ಕಾಲದಲ್ಲಿ ಮನುಷ್ಯರಿಗೋಸ್ಕರ ಸ್ವರ್ಗೀಯವಾದ ಒಂದು ಅನುಗ್ರಹ ದೃಷ್ಟಾಂತ ಪ್ರಕಟಿಸಲು ಅಲ್ಲಾಹನು ಇಚ್ಛಿಸಿದ್ದಾನೆ. ಅಲ್ಲಾಹನು ನನ್ನನ್ನು ಉಪದೇಶಿಸಿ ಉದ್ದೇಶಿಸಿ ಹೀಗೆ ಹೇಳಿದನು, ನೀನು ಮತ್ತು ನಿನ್ನ ಭವನದ ನಾಲ್ಕು ಗೋಡೆಗಳೊಳಗೆ ಇರುವವರು ಪೂರ್ಣವಾದ ಅನುಸರಣೆ ಮತ್ತು ವಿಧೇಯತೆ ತೋರಿಸುವವರು ಮತ್ತು ಸತ್ಯಭಕ್ತಿಯಿಂದ ನಿನ್ನಲ್ಲಿ ಲೀಡರಾಗಿರುವವರು ಪ್ಲೇಗ್ನಿಂದ ಸುರಕ್ಷಿತರಾಗುವರು. ಈ ಅಂತ್ಯ ದಿನಗಳಲ್ಲಿ ಸಮುದಾಯಗಳನ್ನು ಈ ರೀತಿಯಲ್ಲಿ ಬೇರ್ಪಡಿಸಿ ತೋರಿಸುವುದೇ ಈ ಅದ್ಭುತ ದೃಷ್ಟಾಂತ. ಆದರೆ ಪೂರ್ಣವಾಗಿ ನಿನಗೆ ವಿಧೇಯತೆ ತೋರಿಸಿದವರು, ಆದರೆ ಪೂರ್ಣವಾಗಿ ನಿನಗೆ ವಿಧೇಯತೆ ತೋರಿಸದವರು ನಿನ್ನ ಪೈಕಿಯವರಲ್ಲ. ಅವರಿಗೋಸ್ಕರ ನೀನು ವ್ಯಾಕುಲ ಪಡಬೇಡ. ಇದು ದೈವಿಕ ವಿಧಿಯಾಗಿದೆ. ಈ ಕಾರಣದಿಂದ ನನಗೆ ಮತ್ತು ನನ್ನ ಭವನದ ನಾಲ್ಕು ಗೋಡೆಗಳ ಮಧ್ಯದಲ್ಲಿರುವವರಿಗೆ ಚುಚ್ಚುಮದ್ದಿನ ಅಗತ್ಯವಿಲ್ಲ. ಪ್ಲೇಗಿನ ಆಕ್ರಮಣದಿಂದ ರಕ್ಷೆ ಹೊಂದಲು ಆ ಉಪದೇಶಗಳೇನೆಂದು ಕೇಳಿದರೆ ಹೊರಸ್ಸವಾಗಿ ನಾನು ಕೆಲವು ಸಾಲುಗಳನ್ನು ಬರೆದು ಕೊಡುವೆನು. ಹಜರತ್ ಮಸೀಹಿ ಮಾವೂದ್ ಅಲೈಹಿಸ್ಸಲಾತು ವಸ್ಸಲಾಂ ಬರೆದ ಕಿಶ್ತಿ ನೂಹ್ ಎಂಬ ಪುಸ್ತಕದ ತಾಲೀಮ್ ಎಂಬ ಭಾಗದ ಆಯ್ದ ಅಂಶಗಳಾಗಿವೆ. ನಮ್ಮ ಉಪದೇಶಗಳು ಎಂಬ ಈ ಪುಸ್ತಕ ಪರಿಶುದ್ಧವು ಹೃದಯ ಸ್ಪರ್ಶಿಯೂ ಆದ ಈ ಉಪದೇಶಗಳನ್ನು ನಮ್ಮ ಜಮಾತಿನ ಸದಸ್ಯರು ಪೂರ್ಣವಾಗಿ ಜೀವನದಲ್ಲಿ ಅಳವಡಿಸಿದರೆ ಆ ಮಾದರಿ ಲೋಕದಲ್ಲಿ ಒಂದು ದೊಡ್ಡ ಕ್ರಾಂತಿಯನ್ನೇ ಸೃಷ್ಟಿಸಬಹುದು. ಅಲ್ಲಾಹನ ಅನುಗ್ರಹದಿಂದ ಈ ಪುಸ್ತಕವನ್ನು ಕನ್ನಡದಲ್ಲಿ ಪ್ರಕಟಿಸುವ ಸೌಭಾಗ್ಯ ಮಜ್ಲಿಸ್ ಅನ್ಸಾರುಲ್ಲಾ ಮಡಿಕೇರಿ ಸಂಘಕ್ಕೆ ಲಭಿಸಿರುತ್ತದೆ. ಅಲ್ಹಮ್ದುಲಿಲ್ಲಾ. ಈ ಪುಸ್ತಕವನ್ನು ಕನ್ನಡಕ್ಕೆ ಅನುವಾದ ಮಾಡಿದ ಜನಾಬ್ ಎಂ ಒಬೈದುಲ್ಲಾ ಸಾಹೇಬರಿಗೂ, ಈ ಪುಸ್ತಕವನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಸೂಕ್ತ ಸಲಹೆ ಸೂಚನೆಗಳನ್ನಿತ್ತ ಮುದ್ರಣ ಕಾರ್ಯದಲ್ಲಿ ಎಲ್ಲ ನೆರವು ನೀಡಿದ ಯುಗರಶ್ಮಿ ಸಂಪಾದಕರಾದ ಜನಾಬ್ ಮುಹಮ್ಮದ್ ಯೂಸುಫ್ ಸಾಹೇಬರಿಗೂ, ಈ ಪುಸ್ತಕದ ಪ್ರಕಟಣೆಗೆ ಆರ್ಥಿಕ ಸಹಾಯ ನೀಡಿದ ಎಲ್ಲರಿಗೂ ಮಜ್ಲಿಸ್ ಅನ್ಸಾರುಲ್ಲಾ ಮಡಿಕೇರಿಯ ವತಿಯಿಂದ ಕೃತಜ್ಞತೆಗಳು ಕೃತಜ್ಞತೆಗಳು. ಅಲ್ಲಾಹನು ಅವರೆಲ್ಲರಿಗೂ ತಕ್ಕುದಾದ ಪ್ರತಿಫಲ ನೀಡಲಿ. ಆಮೀನ್. ವಾಗ್ದಾತ್ತ ಮಹದಿಯ ಮಸೀಹರ ಉಪದೇಶಗಳನ್ನನುಸರಿಸಿ ಜೀವಿಸಲು ಅಲ್ಲಾಹನು ನಮಗೆಲ್ಲರಿಗೂ ಸೌಭಾಗ್ಯ ದಯಪಾಲಿಸಲಿ. ಆಮೀನ್, ಆಮೀನ್, ಸುಮ್ಮ ಆಮೀನ್. ಇಂತಿ ನಿಮ್ಮ ಕಾಮನಹಳ್ಳಿ ಮೆಹಬೂಬ್ ಮೆಹಮೂದ್ ಸಾಹೇಬರ ಮಗ ಉಮರ್, ಜೈಮ್ ಅನ್ಸಾರುಲ್ಲಾ, ಹಿಲ್ ರೋಡ್, ಮಡಿಕೇರಿ.